ಆತ್ಮೀಯ SSLC ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ಕನ್ನಡ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ SSLC ವಾರ್ಷಿಕ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ನಾನು ಈ ದಿನದ ತರಗತಿಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡಿ ತೋರಿಸ್ತಾ ಇದ್ದೇನೆ. ಇದು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಮ್ಮ SSLC ವಿದ್ಯಾರ್ಥಿಗಳಿಗೆ ನೀಡಿದಂತಹ ಅಭ್ಯಾಸ ಪತ್ರಿಕೆಯಾಗಿದೆ. ಹಾಗಾಗಿ ನಮ್ಮ ಜಿಲ್ಲೆಯ ಪೇಪರ್ ಕೂಡ ಹೇಗಿರುತ್ತೆ, ನೀವು ವಿದ್ಯಾರ್ಥಿಗಳು ಅದಕ್ಕೆ ಉತ್ತರಿಸಲಿ ಅಂತಕ್ಕಂತಹ ಉದ್ದೇಶದಿಂದ ನಾನು ಈ ದಿನ ನಮ್ಮ ತುಮಕೂರು ಜಿಲ್ಲೆಯ ಅಭ್ಯಾಸ ಪತ್ರಿಕೆಯನ್ನ ನಾನು ನಿಮ್ಗೆ ಸಾಲ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಅಂದ್ರೆ ಪ್ರಾಕ್ಟೀಸ್ ಪೇಪರ್ನ ಸಾಲ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆ ಹೇಗಿದೆ, ಹಾಗೇನೆ ಇದಕ್ಕೆ ಉತ್ತರಗಳೇನು ಅಂತ ಹೇಳಿ ನೋಡ್ತಾ ಹೋಗೋಣ. ಉಪನಿರ್ದೇಶಕರ ಕಚೇರಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ತುಮಕೂರು ಜಿಲ್ಲೆ. ವಿಷಯ ಪ್ರಥಮ ಭಾಷೆ ಕನ್ನಡ. ಗರಿಷ್ಠ ಅಂಕಗಳು 100, ಸಮಯ 3 ಗಂಟೆ 15 ನಿಮಿಷ. ಮೊದಲನೇದಾಗಿ ನೋಡಿ, ಈ ಪ್ರಶ್ನೆ ಪತ್ರಿಕೆ 45 ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಫಸ್ಟ್ ಮೇನ್ ಈ ರೀತಿಯಾಗಿರುತ್ತೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಮೊದಲನೇ ಮೇನಲ್ಲಿ ಕೊಟ್ಟಿದ್ದಾರೆ. ಒಟ್ಟು 6 ಪ್ರಶ್ನೆಗಳಿರುತ್ತೆ, 6 ಅಂಕಗಳು. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ಕೇಳು ಧಾತುವಿನ ನಿಷೇಧಾರ್ಥಕ ರೂಪ. ಆಪ್ಷನ್ ಎ ಕೇಳನು, ಆಪ್ಷನ್ ಬಿ ಕೇಳೋಣ, ಆಪ್ಷನ್ ಸಿ ಕೇಳಿಯಾನು, ಆಪ್ಷನ್ ಡಿ ಕೇಳಿದನು. ಕೇಳು ಧಾತುವಿನ ನಿಷೇಧಾರ್ಥಕ ರೂಪ. ಕ್ರಿಯಾಪದದ ಮೂಲ ರೂಪವನ್ನ ನಾವು ಧಾತು ಅಂತ ಹೇಳಿ ಕರಿತೀವಿ. ಇಲ್ಲಿ ಕೇಳು ಅಂತಕ್ಕಂಥದ್ದು ಒಂದು ಧಾತು. ಆ ಧಾತುವಿನ ನಿಷೇಧಾರ್ಥಕ ರೂಪ ಏನು ಅಂತ ಹೇಳಿ ಕೇಳಿದ್ದಾರೆ. ಈ ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕು ಅಂದ್ರೆ ನಿಮ್ಗೆ ನಿಷೇಧಾರ್ಥಕ ಅಂದ್ರೆ ಏನು ಅಂತ ಹೇಳಿ ಗೊತ್ತಿರ್ಬೇಕು ಅಲ್ವಾ? ಕ್ರಿಯೆಯು ನಡೆಯಲಿಲ್ಲ ಎಂಬ ಅರ್ಥವನ್ನ ತೋರುವಾಗ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳ ಸೇರಿ ನಿಷೇಧಾರ್ಥಕ ಕ್ರಿಯಾಪದಗಳಾಗ್ತವೆ. ಇಲ್ಲಿ ಕೇಳು ಅಂತ ಹೇಳಿ ಕೊಟ್ಟಿದ್ದಾರೆ, ಇದ್ರ ನಿಷೇಧಾರ್ಥಕ ಕೇಳಿಸ್ಕೊಳ್ಳಿ. ಆಪ್ಷನ್ ಇನ್ನೊಂದ್ಸರಿ ಹೇಳ್ತೀನಿ. ಕೇಳನು, ಕೇಳೋಣ, ಕೇಳಿಯಾನು, ಕೇಳಿದನು. ಆಪ್ಷನ್ ಎ ಸರಿಯಾದ ಉತ್ತರ, ಕೇಳನು ಅಂತ ಹೇಳಿ. ಫಸ್ಟ್ ಮೈನ್ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಕೇಳನು. ಹಾಗೆ ವಿದ್ಯಾರ್ಥಿಗಳು, ನಾನೀಗ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳನ್ನ ಹೇಳ್ತಾ ಹೋಗ್ತೇನೆ. ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಅಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಗೆ ನೀವು ಕೂಡ ಆನ್ಸರ್ ಅನ್ನ ಹೇಳೋದಕ್ಕೆ ಟ್ರೈ ಮಾಡಿ. ನಂತರ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಕ್ರಿಯೆಯ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸುವ ಅವ್ಯಯ. ಎಷ್ಟೋ ಬಾರಿ ಪ್ರಶ್ನೆಯಲ್ಲೇ ಉತ್ತರಗಳು ಇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಕ್ರಿಯೆಯ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸ್ತಕ್ಕಂತಹ ಅವ್ಯಯ. ಆಪ್ಷನ್ ಎ ಕ್ರಿಯಾರ್ಥಕ ಅವ್ಯಯ, ಆಪ್ಷನ್ ಬಿ ಸಂಬಂಧಾರ್ಥಕ ಅವ್ಯಯ, ಆಪ್ಷನ್ ಸಿ ಅನುಕರಣ ಅವ್ಯಯ, ಆಪ್ಷನ್ ಡಿ ಸಾಮಾನ್ಯ ಅವ್ಯಯ. ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ಒಂದು ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸ್ತಕ್ಕಂತಹ ಅವ್ಯಯಕ್ಕೆ ನಾವು ಕ್ರಿಯಾರ್ಥಕ ಅವ್ಯಯ ಅಂತ ಹೇಳ್ತೀವಿ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ, ಕ್ರಿಯಾರ್ಥಕ. ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ, ಅಲ್ಲಿ ಕ್ರಿಯೆಯ ಸ್ಥಾನ ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ, ಕ್ರಿಯಾರ್ಥಕಾವ್ಯಯ.
ನಂತರ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಮನ್ವಂತರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಲೋಪಸಂಧಿ, ಆಪ್ಷನ್ ಬಿ ಆಗಮ ಸಂಧಿ, ಆಪ್ಷನ್ ಸಿ ಆದೇಶ ಸಂಧಿ, ಆಪ್ಷನ್ ಡಿ ಎಣ್ ಸಂಧಿ. ಈ ರೀತಿ ವ್ಯಾಕರಣದ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಪಾಠ ಪದ್ಯ ಆದ್ಮೇಲೆ ನಿಮ್ಮ ಪಠ್ಯಪುಸ್ತಕದಲ್ಲಿ ಒಂದಷ್ಟು ವ್ಯಾಕರಣಾಂಶಗಳನ್ನ ಕೊಟ್ಟಿದ್ದಾರೆ. ನೀವು ನೀಟಾಗಿ ಓದ್ಕೊಂಡ್ರಿ ಅಂತ ಹೇಳಿದ್ರೆ ನೀವು ವ್ಯಾಕರಣಾಂಶಗಳಿಗೆ ಸುಲಭವಾಗಿ ಉತ್ತರಿಸಬಹುದು ಅಂತ ಹೇಳಿ ಹೇಳ್ತಾ, ಇಲ್ಲಿ ನೀವು ಸುಲಭವಾಗಿ ಲೋಪಸಂಧಿ ಅಂದ್ರೆ ಏನು, ಆಗಮ ಸಂಧಿ ಅಂದ್ರೆ ಏನು, ಆದೇಶ ಸಂಧಿ ಅಂದ್ರೆ ಏನು ಅಂತ ಸುಲಭವಾಗಿ ನಿಮ್ಗೆ ಗೊತ್ತಿದೆ. ಇಲ್ಲಿ ಮನ್ವಂತರ, ಮನು ಪ್ಲಸ್ ಅಂತರ, ಇದನ್ನ ಕೂಡಿಸಿ ಬರ್ದಾಗ ಮನ್ವಂತರ ಆಗುತ್ತೆ. ಹಾಗಾಗಿ ಇದು ಎಣ್ ಸಂಧಿಗೆ ಉದಾಹರಣೆ. ಆಪ್ಷನ್ ಡಿ ಎಣ್ ಸಂಧಿ. ನಂತರ ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ಪೂರ್ವೋತ್ತರ ಪದಗಳ ಅರ್ಥ ಪ್ರಧಾನವಾಗದೆ ಅನ್ಯ ಪದದ ಅರ್ಥ ಪ್ರಧಾನವಾಗಿ ಬರುವ ಸಮಾಸ. ಆಪ್ಷನ್ ಎ ತತ್ಪುರುಷ ಸಮಾಸ, ಆಪ್ಷನ್ ಬಿ ಕರ್ಮಧಾರಯ ಸಮಾಸ, ಆಪ್ಷನ್ ಡಿ ದ್ವಂದ್ವ ಸಮಾಸ, ಆಪ್ಷನ್ ಡಿ ಬಹುರ್ವಿ ಸಮಾಸ. ನೋಡಿ, ಇಲ್ಲಿ ಪೂರ್ವ ಪದದ ಅರ್ಥನೂ ಪ್ರಧಾನವಾಗಿರಲ್ಲ, ಉತ್ತರ ಪದದ ಅರ್ಥನೂ ಪ್ರಧಾನವಾಗಿರಲ್ಲ. ಬೇರೆ ಒಂದು ಅರ್ಥವೇ ಪ್ರಧಾನವಾಗಿ ಇದ್ರೆ ಅದನ್ನ ನಾವೇನಂತ ಹೇಳ್ತೀವಿ? ಎಸ್, ವೆರಿ ಗುಡ್, ಬಹುರ್ವಿಹಿ ಸಮಾಸ. ಆಪ್ಷನ್ ಡಿ ಬಹುರ್ವಿಹಿ ಸಮಾಸ. ಸಮಾಸಗಳನ್ನ ಹೇಗೆ ಗುರುತಿಸೋದು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಸಮಾಸದ ಬಗ್ಗೆ ಒಂದು ವಿಡಿಯೋ ಇದೆ, ಅಲ್ಲಿ ನೋಡಿ. ಇಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋದ್ರೆ ತುಂಬಾ ಉದ್ದವಾದಂತಹ ವಿಡಿಯೋ ಆಗುತ್ತೆ, ನೋಡೋರ್ಗೂ ಕೂಡ ಬೇಸರ ಆಗುತ್ತೆ, ಹಾಗಾಗಿ ಡೀಟೇಲ್ ಆಗಿ ಹೇಳ್ತಾ ಇಲ್ಲ. ನಂತರ ಐದನೇ ಪ್ರಶ್ನೆ, ಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘದಿಂದ ಕೂಡಿದ್ದರೆ ಅದನ್ನ ಏನಂತ ಹೇಳ್ತಾರೆ? ಆಪ್ಷನ್ ಎ ಗಜಪ್ರಾಸ, ಆಪ್ಷನ್ ಬಿ ವೃಷಭ ಪ್ರಾಸ, ಆಪ್ಷನ್ ಸಿ ಸಿಂಹಪ್ರಾಸ, ಆಪ್ಷನ್ ಡಿ ಅಜಪ್ರಾಸ. ಪ್ರಾಸ ಅಕ್ಷರ ಅಂದ್ರೆ ರೈಮಿಂಗ್ ವರ್ಡ್. ಆ ಪ್ರಾಸ ಅಕ್ಷರದ ಹಿಂದಿನ ಅಕ್ಷರ ದೀರ್ಘ ಸ್ವರದಿಂದ ಕೂಡಿದ್ದರೆ, ಆ ಕೆ ಅಂತ ಈ ರೀತಿ ಬರುತ್ತೆ ನೋಡಿ, ದೀರ್ಘ ಸ್ವರದಿಂದ ಕೂಡಿದ್ರೆ ಅದನ್ನ ಗಜಪ್ರಾಸ ಅಂತ ಹೇಳಿ ಕರಿತೀವಿ. ಆಪ್ಷನ್ ಎ ಗಜಪ್ರಾಸ.
ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಿ, ಪ್ರಾಸವನ್ನು ಹೇಗೆ ನೆನ್ಪಿಟ್ಕೋಬೇಕು ಅಂತೇಳಿ ಹೇಳ್ಕೊಡ್ತೀನಿ. ಒಟ್ಟು 6 ಪ್ರಾಸಗಳಿದೆ. ಈ 6 ಪ್ರಾಸವನ್ನು ಸುಲಭವಾಗಿ ನೆನ್ಪಿಟ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಸೂತ್ರ ಕೊಟ್ಟಿದ್ದಾರೆ. ಆ ಸೂತ್ರದ ಮುಖಾಂತರ ಕೂಡ ನೀವು ನೆನ್ಪಿಟ್ಕೋಬೋದಾಗಿದೆ. ಒಂದು ಎರಡನೇ ಸ್ವರಗಳ ನಡುವೆ ಒಂದೇ ವಿಧದ ಒಂದು ವ್ಯಂಜನ ಬಂದು ಹಿಂದೆ ಹ್ರಸ್ವ ಸ್ವರ ಇದ್ದರೆ ಅದನ್ನು ಸಿಂಹಪ್ರಾಸ ಅಂತ ಹೇಳಿ ಕರೀತಾರೆ. ಹಿಂದಿನ ಸ್ವರ ದೀರ್ಘ ಆಗಿದ್ದರೆ ಅದು ಗಜಪ್ರಾಸ. ಪ್ರಾಸಾಕ್ಷರದ ಹಿಂದೆ ಅನುಸ್ವಾರ ಇದ್ದರೆ ವೃಷಭ ಪ್ರಾಸ. ಪ್ರಾಸಾಕ್ಷರದ ಹಿಂದೆ ವಿಸರ್ಗ ಇದ್ದರೆ ಅಜಪ್ರಾಸ. ಬೇರೆ ಬೇರೆ ಜಾತಿಯ 2-3 ವ್ಯಂಜನಗಳು ಪ್ರಾಸಾಕ್ಷರ ಆಗಿದ್ದರೆ ಅದು ಶರಭಪ್ರಾಸ. ಹಾಗೆ ಒಂದೇ ಜಾತಿಯ 2 ವ್ಯಂಜನಗಳು ಪ್ರಾಸಾಕ್ಷರ ಆಗಿದ್ದರೆ ಅದು ಹಯಪ್ರಾಸ. ಕೆಳಗಡೆ ಸೂತ್ರ ಇದೆ. ನಿಜದಿಂ ಒಂದೆಡೆ ಸಿಂಹಂ ಗಜ ದೀರ್ಘಂ ಬಿಂದು ವೃಷಭ ವ್ಯಂಜನ ಶರಭಂ ಅಜನು ವಿಸರ್ಗ ಹಯನಂ ಭುಜಮುಖಿ ದಡ್ಡಕ್ಕರಗಳಿವು ಷಟ್ ಪ್ರಾಸಂ ಅಂತ ಈ ಸೂತ್ರ. ಈ ಸೂತ್ರ ನೆನ್ಪಿಟ್ಕೊಂಡ್ರೆ ನೀವು ಈಸಿಯಾಗಿ ಯಾವುದು ಪ್ರಾಸ ಅದು ಅಂತ ಹೇಳಿ ಗುರುತಿಸ್ಬೋದು.
ನಂತರ ಆರನೇ ಪ್ರಶ್ನೆ ಈ ರೀತಿಯಾಗಿದೆ. ಭೀಮನು ಯುದ್ಧದಲ್ಲಿ ದುಶ್ಯಾಸನನನ್ನ ಕೊಂದದ್ದರಿಂದ ಅವನ ಬಲ ಮತ್ತಷ್ಟು ವೃದ್ಧಿಸಿತು. ಇದು ವಾಕ್ಯದ ಈ ಪ್ರಭೇದಕ್ಕೆ ಸೇರಿದೆ. ಆಪ್ಷನ್ ಎ ಸಾಮಾನ್ಯ ವಾಕ್ಯ, ಆಪ್ಷನ್ ಬಿ ಮಿಶ್ರ ವಾಕ್ಯ, ಆಪ್ಷನ್ ಸಿ ಸಂಯೋಜಿತ ವಾಕ್ಯ, ಆಪ್ಷನ್ ಡಿ ಸರಳ ವಾಕ್ಯ. ಭೀಮನು ಯುದ್ಧದಲ್ಲಿ ದುಶ್ಯಾಸನನ್ನ ಕೊಂದದ್ರಿಂದ ಅವನ ಬಲ ವೃದ್ಧಿಸಿತು. ಇದು ಸಂಯೋಜಿತ ವಾಕ್ಯಕ್ಕೆ ಉದಾಹರಣೆ. ನಂತರ ಸೆಕೆಂಡ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಟ್ಟು 4 ಪ್ರಶ್ನೆಗಳಿರುತ್ತೆ, 4 ಅಂಕಗಳಿಗೆ. ಏಳನೇ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗುತ್ತೆ. ಏಳನೇ ಪ್ರಶ್ನೆ, ನೋಡಲು ಎನ್ನುವುದು ಕೃದಂತ ಅವ್ಯಯ ಆದ್ರೆ ನೋಟ ಎನ್ನುವುದು ಏನು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ನೋಟ ಅಂತಕ್ಕಂಥದ್ದು ಕೃದಂತ ಭಾವನಾಮ ಬರುತ್ತೆ. ಧಾತುಗಳ ಮೇಲೆ ಭಾವಾರ್ಥದಲ್ಲಿ ಕೃತ್ ಪ್ರತ್ಯಯಗಳು ಸೇರ್ತಕ್ಕಂಥದ್ದು. ಇಲ್ಲಿ ಕೃದಂತ ಭಾವನಾಮ ಅಂತ ಹೇಳಿದ್ರೆ ತ, ಟ, ಇಕೆ, ಗೆ, ಉದು, ಇಗೆ, ಒಳಿ, ಪು, ಅಲು, ಎ, ಅಕ್ಕೆ, ಒಳಿಕೆ, ಒಣಿಗೆ ಈ ರೀತಿ ಪ್ರತ್ಯಯಗಳು ಸೇರಿದ್ರೆ ಅದನ್ನ ಕೃದಂತ ಭಾವನಾಮ ಅಂತ ಹೇಳಿ ನಾವು ಕರಿತೀವಿ. ಇಲ್ಲಿ ನೋಟ ಅಂತಕ್ಕಂಥದ್ದು ಕೃದಂತ ಭಾವನಾಮಕ್ಕೆ ಉದಾಹರಣೆ. ಸೆಕೆಂಡ್ ಮೇನ್ ಏಳನೇದು ಪ್ರಶ್ನೆ ನೋಟ. ನೋಟ ಅಂತಕ್ಕಂಥದ್ದು ಕೃದಂತ ಭಾವನಾಮ. ನಂತರ ಎಂಟನೇ ಪ್ರಶ್ನೆ ನೋಡಿ, ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ವಂದ್ಯ ಬಂಜೆ ಕುಟಾರ ಡ್ಯಾಶ್ ಅಂತ ಕೇಳಿದ್ದಾರೆ. ಹಲಗಲಿ ಬೇಡರು ನಲ್ಲಿ ಬರುತ್ತೆ. ಕುಟಾರ ಅಂದ್ರೆ ಕೊಡಲಿ, ಕುಠಾರ ಕೊಡಲಿ. ನಂತರ ಒಂಬತ್ತನೇ ಪ್ರಶ್ನೆ, ಮೊತ್ತ ಮೊದಲು ದ್ವಿರುಕ್ತಿಯಾದ್ರೆ ಭೀಮಾರ್ಜುನರು ಏನು ಅಂತ ಹೇಳಿ ಕೇಳಿದ್ದಾರೆ. ಮೊದಲು ಮೊದಲು ಮೊತ್ತ ಮೊದಲು ಎರಡ್ ಸರಿ ಉಚ್ಚಾರ ಮಾಡೋದ್ರಿಂದ ಅದು ದ್ವಿರುಕ್ತಿ ಆಗುತ್ತೆ. ಭೀಮಾರ್ಜುನರು, ಭೀಮ ಅರ್ಜುನ ಏನಾಗುತ್ತೆ ಅದು ಜೋಡಿ ಪದ. ಭೀಮಾರ್ಜುನರು ಜೋಡಿ ಪದ. ನಂತರ 10ನೇ ಪ್ರಶ್ನೆ, ಕರಣಾರ್ಥ ಎನ್ನುವುದು ತೃತೀಯ ವಿಭಕ್ತಿಯಾದ್ರೆ ಸಂಬಂಧ ಅನ್ನೋದು ಎಷ್ಟನೇ ವಿಭಕ್ತಿ ಅಂತ ಹೇಳಿ ಕೇಳಿದ್ದಾರೆ. ನೀವು ವಿಭಕ್ತಿಗಳು ಹಾಗೆ ಪ್ರತ್ಯಯಗಳು, ಹಳೆಗನ್ನಡ ಮತ್ತೆ ಹೊಸಗನ್ನಡ ಪ್ರತ್ಯಯಗಳು, ಅದ್ರ ಜೊತೆ ಕಾರಕಾರ್ಥಗಳನ್ನ ಕಲ್ತಿರ್ಬೇಕು. ಅದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಇಲ್ಲಿ ಕೇಳಿರ್ತಕ್ಕಂಥದ್ದು ಕರಣಾರ್ಥ, ಕರ್ತೃ ಕರ್ಮ ಕರಣಾರ್ಥ ಅನ್ನೋದು ತೃತೀಯ ವಿಭಕ್ತಿ ಆದ್ರೆ ಸಂಬಂಧ ಅನ್ನೋದು ಎಷ್ಟನೇ ವಿಭಕ್ತಿ? ಕರ್ತೃ ಕರ್ಮ ಕರಣ ಸಂಪ್ರದಾನ ಅಪದಾನ ಸಂಬಂಧ. ಸಂಬಂಧ ಅಂದ್ರೆ ಅದು ಆರನೇ ವಿಭಕ್ತಿ, ಅಂದ್ರೆ ಷಷ್ಠಿ ವಿಭಕ್ತಿ ಸಂಬಂಧ.
ಷಷ್ಠಿ ವಿಭಕ್ತಿ. ಇನ್ನು ನಂತರದ ಮೇನನ್ನ ನಾವು ನೋಡ್ತಾ ಹೋಗೋಣ. ಈ ರೀತಿಯಾಗಿದೆ ಮುಂದಿನ ಮೇನ್. ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಕೂಡ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ ಅಂತ ಹೇಳಿಕೊಟ್ಟಿದ್ದಾರೆ. 11ನೇ ಪ್ರಶ್ನೆ, ಸುಕುಮಾರ ಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು? ಸುಕುಮಾರ ಸ್ವಾಮಿಗೆ ಸೆಟ್ಟಿ ಪಟ್ಟವನ್ನ ಕಟ್ಟಲಾಯಿತು. 12ನೇ ಪ್ರಶ್ನೆ, ಯಾರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ್ಯ ಅಡೆಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ. 13ನೇ ಪ್ರಶ್ನೆ, ದುಷ್ಟ ಬುದ್ಧಿಯ ತಂದೆಯ ಹೆಸರೇನು? ದುಷ್ಟ ಬುದ್ಧಿಯ ತಂದೆಯ ಹೆಸರು ಪ್ರೇಮಮತಿ. ಶಬರಿಯು ಯಾರ ಆಶ್ರಮದಲ್ಲಿ ವಾಸವಿದ್ದಳು? ಶಬರಿ ಮತಂಗ ಮುನಿಗಳ ಆಶ್ರಮದಲ್ಲಿ ವಾಸವಾಗಿದ್ದಳು. ಪ್ರಶ್ನೆ 15, ಲವನು ಯಜ್ಞಾಶ್ವವನ್ನ ಯಾವುದರಿಂದ ಕಟ್ಟಿದನು? ಲವನು ಯಜ್ಞಾಶ್ವವನ್ನ ತನ್ನ ಉತ್ತರೀಯದಿಂದ, ಉತ್ತರೀಯ ಅಂದ್ರೆ ಶಲ್ಯ, ತನ್ನ ಉತ್ತರೀಯದಿಂದ ಕಟ್ಟಿದನು. 16ನೇ ಪ್ರಶ್ನೆ, ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. ನಂತರ 17ನೇ ಪ್ರಶ್ನೆ, ಗೋವಿಂದ ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗ ಯಾವುದು? ಗೋವಿಂದ ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗ ಮಕರಾಕ್ಷನ ಕಾಳಗ ಅಂತ ಹೇಳಿ. ಇನ್ನು ನಂತರ 4ನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಟ್ಟು 10 ಪ್ರಶ್ನೆಗಳಿರುತ್ತೆ, 20 ಅಂಕಗಳು. ಒಂದು ಪ್ರಶ್ನೆಗೆ 2 ಅಂಕಗಳನ್ನ ಇಲ್ಲಿ ನಿಗದಿಪಡಿಸಿದ್ದಾರೆ. ಯಾರು ಕೂಡ ಯಾವುದೇ ಕಾರಣಕ್ಕೂ ಯಾವುದೇ ಪ್ರಶ್ನೆಯನ್ನ ಬಿಡೋದಕ್ಕೆ ಹೋಗ್ಬೇಡಿ. ತುಂಬಾನೇ ಈಸಿಯಾಗಿ ಮಾರ್ಕ್ಸ್ ಅನ್ನ ಕಳ್ಕೊಂಡ್ಬಿಡ್ತೀರಾ ನೀವು ಬಿಟ್ರೆ. ಹಾಗಾಗಿ ಆ ಒಂದು ಪಾಠವನ್ನ ಕತೆ ರೂಪದಲ್ಲಿ ನೀವು ಕೇಳಿಸ್ಕೊಂಡಿರ್ತೀರಾ, ನಿಮ್ಗೆ ಏನ್ ಗೊತ್ತೋ ಅದನ್ನ ಬರೀರಿ. ಹಾಗೆ ನಾನು ಇಲ್ಲಿ ಪ್ರಶ್ನೆಗಳನ್ನ ಹೇಳ್ತಾ ಹೋಗ್ತೇನೆ. ನಿಮ್ಮ ಕ್ಲಾಸ್ ಬುಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ನೀವು ಈ ಕ್ವಶನ್ಸ್ ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಕ್ವಶನ್ಸ್. ಉತ್ತರ ಹೇಳಲ್ಲ, ಕಾರಣ ಇಷ್ಟೇ ಏನಂತ ಹೇಳಿದ್ರೆ ನಿಮ್ಗೆ ನಿಮ್ಮದೇ ಆದಂತಹ ಉತ್ತರಗಳನ್ನ ನಿಮ್ಮದೇ ಆದಂತಹ ವಾಕ್ಯಗಳಲ್ಲಿ ರಚನೆ ಮಾಡಿದ್ರೆ ಸೂಕ್ತ ಅಂತ ಹೇಳಿ ಪ್ರಶ್ನೆಗಳನ್ನ ಹೇಳ್ತೀನಿ ನೋಡಿ. 18ನೇ ಪ್ರಶ್ನೆ, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕಾರ್ಯದಲ್ಲಿ ನಿರತರಾಗಿರುತ್ತಾರೆ? ಪ್ರಶ್ನೆ 19, ದುಡ್ಡಿನ ಇತಿಹಾಸ ಎಂತದ್ದು ಎಂದು ಲೇಖಕರು ಹೇಳಿದ್ದಾರೆ. ವೃಷಭಾಂಕನು ಸುಕುಮಾರ ಸ್ವಾಮಿಗೆ ವ್ಯಾಧಿ ಇದೆ ಎಂದು ಹೇಳಲು ಕಾರಣವೇನು? ನಿರ್ಜೀವವಾಗಿರುವ ಮಗುವನ್ನ ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದ್ದೇನು? ಪಾರ್ಥ ಭೀಮರ ಬಗ್ಗೆ ದುರ್ಯೋಧನನ ಅಭಿಪ್ರಾಯವೇನು? ಈ ನೆಲದೊಡನೆ ತಾನು ಸಹಬಾಳ್ವೆ ಮಾಡುವುದಿಲ್ಲವೆಂದು ದುರ್ಯೋಧನನು ಹೇಳುವುದೇಕೆ? ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಪೆರಿಯಾರ್ ಚಳುವಳಿಯ ಮುಖ್ಯಾಂಶಗಳನ್ನ ಪಟ್ಟಿ ಮಾಡಿ. ನಂತರ ವಸಂತ ಮುಖ ತೋರಲಿಲ್ಲ ಪದ್ಯದಲ್ಲಿ ಪ್ರಕೃತಿ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಅಮೃತ್ಸರದ ಜಲಿಯನ್ ವಾಲಾಬಾಗ್ನಲ್ಲಿರ್ತಕ್ಕಂತಹ ಒಕ್ಕಣೆ ಏನು? ಇದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ 27ನೇ ಪ್ರಶ್ನೆಯನ್ನ ನೀವು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ.
ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು?
ನಂತರ ಐದನೇ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತೆ ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. 28ನೇ ಪ್ರಶ್ನೆ ಸಾರಾ ಅಬೂಬಕರ್ ಅಂತ ಹೇಳಿ ಕೊಟ್ಟಿದ್ದಾರೆ. 29ನೇದಾಗಿ GS Shivarudrappa ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಕವಿಗಳ ಕಾಲ, ಸ್ಥಳ, ಕೃತಿ ಇವೆಲ್ಲ ಬರೆದ ನಿಮಗೆ ಒಂದು ಕವಿ ಪರಿಚಯಕ್ಕೆ 3 ಅಂಕಗಳು ಸಿಗುತ್ತೆ. ಈಸಿಯಾಗಿ ನೀವು 6 ಅಂಕಗಳನ್ನ ಗಳಿಸಬಹುದಾಗಿದೆ. ಮೊದಲನೇದಾಗಿ ಸಾರಾ ಅಬೂಬಕರ್ ಇವರ ಪರಿಚಯವನ್ನ ನಾವು ತಿಳ್ಕೊಳ್ಳೋಣ. ಕನ್ನಡದ ಹೆಸರಾಂತ ಸಾಹಿತಿಗಳಲ್ಲಿ ಒಬ್ಬರಾದಂತಹ ಸಾರಾ ಅಬೂಬಕರ್ ಅವರು ಜೂನ್ 30ನೇ ತಾರೀಕು 1936ರಂದು ಕಾಸರಗೋಡು ಜಿಲ್ಲೆನಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಇವರು ರಚಿಸಿರುವಂತಹ ಕೃತಿಗಳೆಂದರೆ ಸಹನ, ಕದನ ವಿರಾಮ, ವಜ್ರಗಳು, ಚಪ್ಪಲಿಗಳು, ಕೆಡ್ಡ ಇನ್ನ ಮುಂತಾದವು. ಇವರ ಸಾಹಿತ್ಯ ಸಾಧನೆಗೆ ಅನೇಕ ಪ್ರಶಸ್ತಿಗಳು ದೊರೆತಿದೆ. ಇವರಿಗೆ ನೃಪತುಂಗ ಪ್ರಶಸ್ತಿ ದೊರೆತಿದೆ. ಇಷ್ಟನ್ನ ಬರಿಬೇಕು. ಇನ್ನು ನೆಕ್ಸ್ಟ್ GS ಶಿವರುದ್ರಪ್ಪನವರ ಪರಿಚಯವನ್ನ ಇಲ್ಲಿ ಕೇಳಿದ್ದಾರೆ. ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದಂತಹ GS Shivarudrappa, ಇವರ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಇವರು 1926ನೇ ಇಸ್ವಿನಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ಜನಿಸಿದರು. ಇವರು ಸಾಮಗಾನ, ದೇವಶಿಲ್ಪ, ದೀಪದ ಹೆಜ್ಜೆ, ಚಲುವು ಒಲುವು, ಎದೆ ತುಂಬಿ ಹಾಡಿದೆನು ಮುಂತಾದ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಹಾಗೆ ಇವರ ಸಾಹಿತ್ಯ ಸಾಧನೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಹಾಗೂ ಇನ್ನ ಮುಂತಾದ ಪ್ರಶಸ್ತಿಗಳು ಇವರಿಗೆ ಬಂದಿದೆ. ಇನ್ನು ನಂತರ ಆರನೇ ಮೇಲೆ ನೋಡಿ, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. 3 ಅಂಕಗಳಿಗೆ ಇರುತ್ತೆ ಇಲ್ಲಿ. ನೋಡ್ಕೊಳ್ಳಿ, ಪದ್ಯ ಈ ರೀತಿಯಾಗಿದೆ. ನಿಮಗೆ ಪೊಡೆಮಟ್ಟು ಪೋಪಿ ಸಮಕಟ್ಟಿಂ ಬಂದನ್ ಅಹಿತರೋಳ್ ಸಂಧಿಯ ನೇಮ ಅಂತ ಹೇಳ್ಕೊಟ್ಟಿದ್ದಾರೆ. 2 ಸಾಲ್ ಕೊಟ್ಟಿದೆ. 2 ಸಾಲ್ ಕೊಟ್ಟಿರೋದ್ರಿಂದ ನಾವು ಈಸಿಯಾಗಿ ಇದನ್ನ ಗುರುತಿಸಬಹುದಾಗಿದೆ. ಇದು ಕಂದ ಪದ್ಯ ಅಂತ ಹೇಳಿ. ಚಲಮನೆ ಮೆರವೆಂ ಪದ್ಯದ ಸಾಲುಗಳಿದಾಗಿದೆ. ಬನ್ನಿ ಈಗ ನಾನು ಈ ಒಂದು ಪದ್ಯಕ್ಕೆ ಯಾವ ರೀತಿ ಪ್ರಸ್ತಾರವನ್ನ ಹಾಕೋದು ಅಂತ ಹೇಳಿ ತೋರಿಸ್ತೀನಿ. ಸಿಕ್ಸ್ತ್ ಮೇನ್. ಓಕೆ, ಪದ್ಯವನ್ನ ಬರ್ಕೊಳ್ಳುವಾಗ ನೀಟಾಗಿ ತಪ್ಪಿಲ್ಲದೆ ಪದ್ಯವನ್ನ ಬರ್ಕೋಬೇಕು. ಒಂದು ಪದ್ಯದ ಸಾಲನ್ನ ಬರೆದ್ಮೇಲೆ ಒಂದ್ ಲೈನ್ ಬಿಡ್ಬೇಕು, ಮತ್ತೆ ಇನ್ನೊಂದು ಪದ್ಯದ ಸಾಲನ್ನ ಬರ್ಕೋಬೇಕು. ಪದ್ಯವನ್ನ ಯಾವಾಗ್ಲೂ ಪೆನ್ನಲ್ಲಿ ಬರ್ಕೊಳ್ಳಿ. ಲಘು ಗುರು ಹಾಕುವಾಗ ಅಂದ್ರೆ ಪ್ರಸ್ತಾರ ಹಾಕುವಾಗ ಪೆನ್ಸಿಲ್ ಅಲ್ಲಿ ಹಾಕಿ. ಏನಾದ್ರೂ ತಪ್ಪುಗಳಾದಾಗ ಅದು ನಾವು ಈಸಿಯಾಗಿ ಎರೇಸ್ ಮಾಡಿ ಮತ್ತೆ ನಾವು ಪ್ರಸ್ತಾರವನ್ನ ಹಾಕ್ಬೋದು. ನಿಮಗೆ ಪೊಡೆಮಟ್ಟು ಪೋಪಿ ಸಮಕಟ್ಟಿಂ ಬಂದೆ ನಹಿತರೋಳ್, ಬಂದೆ ನಹಿತರೋಳ್ ಸಂಧಿಯನೇ, ಸಂಧಿಯನೇ. ಪದ್ಯ ಬರೆದ ತಕ್ಷಣ ಏನ್ ಮಾಡ್ಬೇಕು? ಫಸ್ಟು ಹಾಗೆ ಪ್ರಸ್ತಾರ ಹಾಕಕ್ ಶುರು ಮಾಡೋದಲ್ಲ, ಪದ್ಯ ಪ್ರಶ್ನೆ ಪತ್ರಿಕೆನ ನೋಡಿ ನಾವು ನೀಟಾಗಿ ಹಾಕೊಂಡಿದೀವಾ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು, ಆಮೇಲೆ ಪ್ರಸ್ತಾರವನ್ನ ಹಾಕ್ಬೇಕು. ಓಕೆ, ಇಲ್ಲಿ ನೋಡಿ, ಇಲ್ಲಿ ನಾನು ಮೊದಲನೇ ಸಾಲಿಗೆ ಇವಾಗ ಪ್ರಸ್ತಾರ ಹಾಕ್ತೀನಿ. ಪ್ರಸ್ತಾರ ಹಾಕೋದು ಹೇಗೆ ಗೊತ್ತಿಲ್ಲ ಅಂದ್ರೆ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥ ವಿಡಿಯೋ ಕೂಡ ಇದೆ, ಅಲ್ಲಿ ನೀವು ನೋಡ್ಬೋದಾಗಿದೆ. ಇಲ್ಲಿ ನಿ, ಮ, ಗೆ, ಪೋ, ಡೆ, ಮಟ್ಟು, ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗುತ್ತೆ, ಇದು ಲಘು ಆಗುತ್ತೆ. ಪೋಪಿ ದೀರ್ಘ ಅಕ್ಷರಗಳು ಇದೆ, ಹಾಗಾಗಿ ನಾನು ಎರಡಕ್ಕೂ ಕೂಡ ಗುರುವನ್ನ ಹಾಕಿದ್ದೀನಿ. ಈಗ ಎಷ್ಟು ಮಾತ್ರೆಗಳು ಬಂದಿದೆ ಅಂತ ಹೇಳಿ ಕೌಂಟ್ ಮಾಡೋಣ. 1, 2, 3, 4, 5, 6, 7, 8, 9, 10, 11, 12. 12 ಮಾತ್ರೆಗಳು ಬಂದಿತ್ತು ಅಂತ ಹೇಳಿದ್ರೆ ನೀವು ಹಾಕಿರ್ತಕ್ಕಂಥದ್ದು ಸರಿಯಾಗಿದೆ ಅಂತ ಅರ್ಥ. ಈಗ 4 ಮಾತ್ರೆಗಳಿಗೆ ವಿಭಾಗವನ್ನ ಮಾಡೋಣ. 4, 4, 4 ಎಷ್ಟಾಯ್ತು ಟೋಟಲ್ ಆಗಿ? 12 ಮಾತ್ರೆಗಳು. ನಂತರ ಸಮಕಟ್ಟಿಂ, ಸ ಮ ಕಟ್ಟಿಂ, ಒತ್ತಕ್ಷರದ ಹಿಂದಿನ ಅಕ್ಷರ. ನಂತರ ಬಂದೆ ನ ಹಿ ತ ರೋಳ್, ಅರ್ಧ ಅಕ್ಷರ ಇದೆ, ಹಾಗಾಗಿ ಎರಡನ್ನ ಸೇರಿಸಿ ಗುರುವನ್ನ ಹಾಕ್ತಿದೀನಿ. ಸಂಧಿಯ ನೇಮ್. ಇವಾಗ ಮತ್ತೆ ನಾವು ಎಣಿಸ್ಕೊಳ್ಳೋಣ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19 ಬಂತು. 19 ಬಂದ್ರೆ ಅರ್ಥ ಏನು? ನಾನು ಇಲ್ಲಿ ಎಲ್ಲೋ ತಪ್ಪು ಹಾಕಿದೀನಿ ಅಂತ ಅರ್ಥ. ಎಲ್ಲಿ ತಪ್ಪು ಹಾಕಿದೀನಿ ಹೇಳ್ತೀರಾ ಇಲ್ಲ ಯಾರಾದ್ರೂ? ನೋಡಿ, ಇಲ್ಲಿ ಸಮಕಟ್ಟಿಂ ಅಂತ ಇದೆ, ಇಲ್ಲಿ ಒತ್ತಕ್ಷರ ಬಂದಿದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಏನೋ ಗುರು ಆಯ್ತು, ಆದ್ರೆ ಇಲ್ಲಿ ಅಕ್ಷರದ ಪಕ್ಕ ಅನುಸ್ವಾರ ಇರೋದ್ರಿಂದ ನಾನು ಇಲ್ಲಿ ಏನ್ ಹಾಕ್ಬೇಕಿತ್ತು? ಗುರು ಹಾಕ್ಬೇಕಿತ್ತು ಅಲ್ವಾ? ಈ ರೀತಿ ಕಣ್ತಪ್ಪುಗಳಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ, ಹಾಗಾಗಿ ನೀಟಾಗಿ ಗಮನ ಇಟ್ಟು ನೋಡ್ಕೊಳ್ಳಿ. ಇವಾಗ 20 ಮಾತ್ರೆಗಳು ಬಂದಿದೆ, 4ರಂತೆ ನಾವು ವಿಭಾಗ ಮಾಡ್ತಾ ಹೋಗೋಣ. 4, 4, 4, 4, ಅಲ್ಲಿಗೆ 4 5 1, 2, 3, 4, 5, 4 5 20, 20 ಮಾತ್ರೆಗಳು. ಹಾಗೆ ಸುಮಾರು ವಿದ್ಯಾರ್ಥಿಗಳು ಏನ್ ಮಾಡ್ತೀರಾ, ಪ್ರಸ್ತಾರ ಹಾಕಿ ಅಂದ ತಕ್ಷಣ ಇಷ್ಟನ್ನೇ ಹಾಕ್ಬಿಟ್ಟು ಸುಮ್ನೆ ಹಾಕ್ತೀರಾ, ಆದ್ರೆ ವಿಭಾಗನೂ ಮಾಡಿರಲ್ಲ, ಎಷ್ಟು ಮಾತ್ರೆ ಅಂತ ಕೂಡ ಬರ್ದಿರಲ್ಲ. ನೀವು ವಿಭಾಗ ಮಾಡಿ ಇಲ್ಲಿ ಬರ್ದ್ರೆ ಅದಕ್ಕೊಂದ್ ಅಂಕ ಇರುತ್ತೆ, ಹಾಗೇನೆ ಇದು ಯಾವ ಛಂದಸ್ಸು ಅಂತ ಬರ್ದ್ರೆ ಅದಕ್ಕೊಂದ್ ಅಂಕ ಇರುತ್ತೆ, ಗೊತ್ತಾಯ್ತಾ? ಈ ಒಂದು ಸ್ಟೆಪ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಕ್ ಹೋಗ್ಬಾರ್ದು ನೀವು. ಕಂದ ಪದ್ಯ ಅಂತ ಬರ್ದ್ರು ಆಯ್ತು, ಇಲ್ಲ ನಾನು ಇನ್ನ ಡೀಟೇಲ್ ಆಗಿ ಬರೀತೀನಿ ಅಂತ ಹೇಳಿದ್ರೆ ಮೊದಲನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳಿದ್ದು ಒಟ್ಟು 12 ಮಾತ್ರೆಗಳಿದೆ. ಎರಡನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳಿದ್ದು ಒಟ್ಟು 20 ಮಾತ್ರೆಗಳಿದೆ. ಹಾಗಾಗಿ ಇದು ಕಂದ ಪದ್ಯ ಅಂತ ಡೀಟೇಲ್ ಆಗಿ ಬರೆದ್ರು ಕೂಡ ನಡೆಯುತ್ತೆ. ಇನ್ನು ನೆಕ್ಸ್ಟ್ ಮೇನನ್ನ ನಾವು ನೋಡ್ತಾ ಹೋಗೋಣ.
ಏಳನೇ ಮೇನ್ ಈ ರೀತಿಯಾಗಿದೆ. ಕೆಳಗಿನ ವಾಕ್ಯದಲ್ಲಿ ಇರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಲಂಕಾರದ ವಾಕ್ಯ ಈ ರೀತಿಯಾಗಿದೆ ನೋಡಿ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇದು ಒಂದು ಗಾದೆ ಮಾತನ್ನ ಹೇಳ್ತಕ್ಕಂತಹ ಅಲಂಕಾರದ ವಾಕ್ಯ ಇದಾಗಿದೆ. ಇದು ದೃಷ್ಟಾಂತ ಅಲಂಕಾರಕ್ಕೆ ಉದಾಹರಣೆ ಆಗಿರ್ತಕ್ಕಂಥ ವಾಕ್ಯ. ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬ ಭಾವವನ್ನ ತೋರ್ತಾ ಇದ್ರೆ ನಾವು ಅದನ್ನ ದೃಷ್ಟಾಂತ ಅಲಂಕಾರ ಅಂತ ಹೇಳಿ ಕರಿತೀವಿ. ಕೊಟ್ಟಿರ್ತಕ್ಕಂತಹ ವಾಕ್ಯ ದೃಷ್ಟಾಂತ ಅಲಂಕಾರ ಆಗಿದೆ.
ವಿದ್ಯಾರ್ಥಿಗಳೇ ಗಮನಿಸಿ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಅಲಂಕಾರದ ವಾಕ್ಯವನ್ನು ಬರೆದುಕೊಳ್ಳೋಣ ಮೊದಲು. ನಂತರ ಯಾವ ಅಲಂಕಾರ ಅನ್ನೋದನ್ನು ಬರೀಬೇಕು. ಇದು ದೃಷ್ಟಾಂತ ಅಲಂಕಾರ. ಈ ಅಲಂಕಾರದ ಲಕ್ಷಣ ಏನು ಅಂತ ಹೇಳಿದ್ರೆ, ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬವನ್ನು ತೋರುತ್ತಿದ್ದರೆ ಅದನ್ನು ನಾವು ದೃಷ್ಟಾಂತ ಅಲಂಕಾರ ಅಂತ ಹೇಳಿ ಕರಿತೀವಿ. ಕೊಟ್ಟಿರ್ತಕ್ಕಂಥ ವಾಕ್ಯದಲ್ಲಿ ಉಪಮೇಯ ಮಾತು ಬಲ್ಲವನಿಗೆ ಜಗಳವಿಲ್ಲ, ಉಪಮಾನ ಊಟ ಬಲ್ಲವನಿಗೆ ರೋಗವಿಲ್ಲ, ಸಮನ್ವಯ ಉಪಮೇಯ ಮತ್ತು ಉಪಮಾನಗಳು ಬಿಂಬ ಪ್ರತಿಬಿಂಬ ಭಾವದಂತೆ ಪ್ರತಿಪಾದಿತವಾಗಿದೆ. ಹಾಗಾಗಿ ಇದು ದೃಷ್ಟಾಂತ ಅಲಂಕಾರ. ಈ ರೀತಿ ನೀವು ಸಂಪೂರ್ಣವಾಗಿ ಬರೆದ್ರೆ ನಿಮಗೆ 3 ಅಂಕಗಳು ಸಿಗುತ್ತೆ.
ಇನ್ನು ನಂತರ ಎಂಟನೇ ಮೇನ್, ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನ ಗಾದೆ ಮಹತ್ವದೊಂದಿಗೆ ವಿವರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡು ಗಾದೆಗಳನ್ನ ಕೊಟ್ಟಿರ್ತಾರೆ. ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿರ್ತಕ್ಕಂತಹ ಒಂದು ಗಾದೆಯನ್ನ ಬರೀರಿ. ಗಾದೆ ವಿಸ್ತರಿಸಿ ಬರೆಯೋದಕ್ಕೆ 3 ಅಂಕಗಳಿರುತ್ತೆ. ಗಾದೆ ಬಗ್ಗೆ ಮೊದಲು ಪೀಠಿಕೆಯನ್ನ ಬರಿಬೇಕು, ನಂತರ ಗಾದೆಯನ್ನ ವಿಸ್ತರಿಸಿ ಬರಿಬೇಕು, ನಂತರ ಅದಕ್ಕೆ ಸಂಬಂಧಿಸಿದಂತೆ ಏನಾದ್ರೂ ಉದಾಹರಣೆಯನ್ನ ಕೊಡ್ಬೇಕು, ಕೊನೆಯದಾಗಿ ಉಪಸಂಹಾರವನ್ನ ಬರಿಬೇಕು. ಇಲ್ಲಿ ತಾಳಿದವನು ಬಾಳಿಯಾನು ಅಥವಾ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ಇದೆ. ತಾಳಿದವನು ಬಾಳಿಯಾನು. ಇಲ್ಲಿ ನೀವು ಪೀಠಿಕೆನಲ್ಲಿ ಏನ್ ಬರೀತೀರಾ? ಗಾದೆಗಳು ಜನಸಾಮಾನ್ಯರ ಅನುಭವದ ಸಾರವಾಗಿದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ಮಾತಿದೆ. ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದ್ದರೂ ಕೂಡ ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತವೆ ಅಂತ ಹೇಳಿ ಪೀಠಿಕೆನಲ್ಲಿ ಬರೆದು, ತಾಳಿದವನು ಬಾಳಿಯಾನು ಎನ್ನುವುದು ಕನ್ನಡದ ಪ್ರಖ್ಯಾತ ಗಾದೆಗಳಲ್ಲಿ ಒಂದಾಗಿದೆ. ಅಂದ್ರೆ ನಮ್ಮ ಜೀವನದಲ್ಲಿ ತಾಳ್ಮೆಯನ್ನ ನಾವು ಹೊಂದಿರಬೇಕು ಅಂತ ಹೇಳಿ ನೀವು ಅದನ್ನ ವಿವರಿಸಬಾರ್ದು. ಎಕ್ಸಾಂಪಲ್ ಆಗಿ ನೀವು ಶಬರಿ ಪಾಠದಲ್ಲಿ ಶಬರಿಯ ಉದಾಹರಣೆಯನ್ನ ತಗೋಬಹುದಾಗಿದೆ. ಶಬರಿ ತಾಳ್ಮೆಯಿಂದ ಆಕೆ ಕಾದಿದ್ದರ ಫಲವಾಗಿ ಆಕೆಗೆ ರಾಮನ ದರ್ಶನ ಆಯ್ತು. ಈ ರೀತಿ ಉದಾಹರಣೆಗಳನ್ನ ಹಾಕಿ ಬರೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಂತರದ ಮೇಲೆ ಈ ರೀತಿಯಾಗಿದೆ ನೋಡಿ. ಕೆಳಗಿನ ವಾಕ್ಯ ಹೇಳಿಕೆಗಳಿಗೆ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು 6 ಸಂದರ್ಭದ ವಾಕ್ಯಗಳನ್ನು ಕೊಟ್ಟಿರ್ತಾರೆ. 3 ಅಂಕಗಳಿರುತ್ತೆ. ಟೋಟಲ್ ಆಗಿ 18 ಅಂಕಗಳು. ಇಲ್ಲಿ ಆಯ್ಕೆಗೆ 1 ಅಂಕ, ಸಂದರ್ಭಕ್ಕೆ 1 ಅಂಕ, ಸ್ವಾರಸ್ಯಕ್ಕೆ 1 ಅಂಕ. ಕೆಲವೊಂದ್ಸರಿ ವಿದ್ಯಾರ್ಥಿಗಳಿಗೆ ಸಂದರ್ಭ ಗೊತ್ತಿರಲ್ಲ, ಸ್ವಾರಸ್ಯ ಗೊತ್ತಿರಲ್ಲ, ಬಟ್ ಆ ಲೈನ್ ನೋಡಿದ ತಕ್ಷಣ ಹೇಳ್ತೀರಾ ನೀವು ಯಾವ ಪಾಠ ಅಥವಾ ಪದ್ಯ ಅಂತೇಳಿ. ನೀವು ಅದನ್ನ ಬರೆದ್ರು ಕೂಡ ನಿಮಗೆ 1 ಅಂಕ ಸಿಗುತ್ತೆ. ಯಾವ ಪಾಠ, ಯಾರು ಬರ್ದಿದ್ದಾರೆ, ಯಾವ್ದ್ರಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ನೋಡಿ, ಕೇಳಿಸ್ಕೊಳ್ಳಿ, ಈ ರೀತಿಯಾಗಿದೆ ಮೊದಲನೇ ವಾಕ್ಯ. ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ.
ಯಾವ ಪಾಠ ಇದು? Yes, very good, London ನಗರ ಪಾಠ, ವಿಕೃ ಗೋಕಾಕ್ ಅವರು ರಚನೆ ಮಾಡಿರ್ತಕ್ಕಂಥದ್ದು, ಸಮುದ್ರದ ಆಚೆಯಿಂದ ಎನ್ನುವ ಕೃತಿಯಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಂತರ 34ನೇ ಪ್ರಶ್ನೆ, ಬೆಳಕಿಗೊಲಿದವರು ಉರಿವ ಬತ್ತಿಯ ಕರುಕ ಕಾಣರು ಅಂತ ಹೇಳಿ ಇದೆ. ಶಬರಿ ಪಾಠದ್ದು ಪೂತಿ ನರಸಿಂಹಾಚಾರ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು, ಶಬರಿ ಎನ್ನುವ ಏಕಾಂಕ ನಾಟಕದಿಂದ ಇದನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಂತರ 35ನೇ ಪ್ರಶ್ನೆ, ಈತನ ಮಾತು ಆಶ್ರುತ ಪೂರ್ವಂ, ಅಂದ್ರೆ ಈತನ ಮಾತು ಹಿಂದೆ ಎಲ್ಲೂ ಕೇಳೇ ಇಲ್ಲ, ನಾವು ನಂಬಕ್ಕೆ ಅಸಾಧ್ಯವಾದದ್ದು ಅಂತ ಹೇಳಿ. ವೃಕ್ಷ ಸಾಕ್ಷಿ ಪಾಠದ್ದು ದುರ್ಗಸಿಂಹ ರಚನೆ ಮಾಡಿರ್ತಕ್ಕಂಥದ್ದು, ಕರ್ನಾಟಕ ಪಂಚತಂತ್ರ ಎನ್ನುವ ಕೃತಿಯಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಈ ಪಾಠವನ್ನ. ನಂತರ 36ನೇ ಪ್ರಶ್ನೆ, ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತ್ತಿದೆ ನೋಡಿದೀರಾ ಪದ್ಯ, ದರಾ ಬೇಂದ್ರೆ ಅವರು ರಚನೆ ಮಾಡಿರ್ತಕ್ಕಂಥದ್ದು, ಗರಿ ಎನ್ನುವ ಕವನ ಸಂಕಲನದಿಂದ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ. ನಂತರ 37ನೇ ಪ್ರಶ್ನೆ, ಅರಸುಗಳ ವಾಜಿಯಂ ಬಿಡು, ಇಲ್ಲಿ ಬ್ರಾಹ್ಮಣರ ಮಕ್ಕಳು ಲವನಿಗೆ ಹೇಳ್ತಕ್ಕಂತಹ ಮಾತು ಇದಾಗಿದೆ. ವೀರಲವ ಪದ್ಯದು ಲಕ್ಷ್ಮೀಶ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ನಂತರ 38ನೇ ಪ್ರಶ್ನೆ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ, ಹಲಗಲಿ ನಾಶ ಆದ್ಮೇಲೆ ಇಲ್ಲಿ ಲಾವಣಿಕಾರರು ಹೇಳ್ತಕ್ಕಂಥ ಮಾತು ಇದಾಗಿದೆ. ಹಲಗಲಿ ಬೇಡರು ಪದ್ಯ ಗದಗಿ ಮಠ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಈ ಒಂದು ಸಾಲನ್ನ ಹಲಗಲಿ ಬೇಡರು ಎನ್ನುವ ಲಾವಣಿಯಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನ ನಂತರ 10ನೇ ಮೇನಲ್ಲಿ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಒಂದೇ ಪದ್ಯದ 2 ಪ್ಯಾರಾಗಳನ್ನ ಕೊಟ್ಟಿರ್ತಾರೆ. ನಿಮ್ಗೆ ತುಂಬಾ ಚೆನ್ನಾಗಿ ಬರ್ತಕ್ಕಂತಹ ಒಂದು ಪ್ಯಾರಾವನ್ನ ನೀಟಾಗಿ ಪದ್ಯ ಬರೆಯೋದಕ್ಕಿಂತ ಮುಂಚೆ ಪದ್ಯದ ಹೆಸರು ಅಂತ ಹಾಕ್ಬಿಟ್ಟು ಪದ್ಯದ ಹೆಸರನ್ನ ಬರೀರಿ. ನಂತರ ಆ ಪದ್ಯವನ್ನ ರಚನೆ ಮಾಡಿರ್ತಕ್ಕಂಥವ್ರು ಯಾರು ಅನ್ನೋದನ್ನ ಬರೆದು ಪದ್ಯವನ್ನ ಬರೆಯೋದಕ್ಕೆ ಶುರು ಮಾಡಿ. ಇಲ್ಲಿ ಹಸುರು ಪದ್ಯವನ್ನ ಕೊಟ್ಟಿದ್ದಾರೆ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸಿರು ಕಣಿವೆ, ಹಸಿರು ಸಂಜೆಯಿ ಬಿಸಿಲು. ಇನ್ನು ಅದೇ ಪದ್ಯದ ಮತ್ತೊಂದು ಪ್ಯಾರ, ಹೊಸ ಹೂವಿನ ಕಂಪು ಹಸಿರು, ಎಲ್ಲರಿನ ತಂಪು ಹಸಿರು, ಹಕ್ಕಿಯ ಕೊರಳಿಂಪು ಹಸಿರು, ಹಸಿರು ಹಸಿರೆಳೆ ಉಸಿರು. ಇನ್ನು ನಂತರದ ಮೇನ್ ಈ ರೀತಿಯಾಗಿದೆ. 11ನೇ ಮೇನ್ ಕೆಳಗಿನ ಪದ್ಯ ಭಾಗವನ್ನ ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರ್ತಕ್ಕಂತಹ ಮೌಲ್ಯವನ್ನ ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. 4 ಅಂಕಗಳಿಗೆ ಇದೆ ಇಲ್ಲಿ. ಸಾರಾಂಶ ಅಂದ್ರೆ ಇನ್ನೇನು ಇಲ್ಲ, ಆ ಒಂದು ಪದ್ಯದ ಅರ್ಥವನ್ನ ಬರೀತಕ್ಕಂಥದ್ದಷ್ಟೇನೆ. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪ ಕೌರವ ಜನಪ ರೋಲೈಸುವರು, ಗದ್ದುಗೆಯ ನಿನಗೆ ಕಿಂಕರವೆರಡು ಸಂತತಿಯ ನಿಸಲೊಲ್ಲದೆ ನಿನ್ ದುರ್ಯೋಧನನ ಬಾಯ್ದೊಂಬುಲಕ್ಕೆ ಕೈಯಾನುವರೇ ಹೇಳೆಂದ. ಇಲ್ಲಿ ಕೃಷ್ಣ ಕರ್ಣನಿಗೆ ಹೇಳ್ತಕ್ಕಂತಹ ಮಾತು, ಕೃಷ್ಣ ಕರ್ಣನಿಗೆ ಆಮಿಷವನ್ನ ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಮಾತು ಇದಾಗಿದೆ. ವ್ಯಾಸ ಕವಿ ಇದನ್ನ ರಚನೆ ಮಾಡಿದ್ದಾರೆ ಅಂತ ಹೇಳಿ ಒಂದ್ ಸ್ವಲ್ಪ ಸ್ಟಾರ್ಟಿಂಗ್ ಇಂಟ್ರಡಕ್ಷನ್ ಬರೆದ್ಬಿಟ್ಟು ನಂತರ ಆ ಒಂದು ಪದ್ಯದ ಸಾರಾಂಶ ಏನು ಅಂತ ಹೇಳಿ ಬರೆದು ನಂತರ ಅದರಲ್ಲಿ ಇರ್ತಕ್ಕಂತಹ ಮೌಲ್ಯವನ್ನ ನೀವು ಬರಿಬೇಕು. ಮೌಲ್ಯವನ್ನ ಬರೀಲೇಬೇಕು, ಅದಕ್ಕೂ ಕೂಡ ಒಂದು ಅಂಕ ಇರುತ್ತೆ. ಇನ್ನು ನಂತರದ 11ನೇ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಆ ಒಂದು ಪ್ರಶ್ನೆಗೆ 4 ಅಂಕ, 2 ಪ್ರಶ್ನೆಗೆ ನೀವು ಉತ್ತರಿಸಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ರಾಜ್ಯ ಹೇಗಾಯ್ತು ಅನ್ನೋದು ಒಂದು ಪ್ರಶ್ನೆ. ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಅವರು ನೀಡಿದ ಕೊಡುಗೆಯನ್ನ ತಿಳಿಸಿ, ಇದೊಂದು ಪ್ರಶ್ನೆ. ಇದು ಎರಡರಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥ ಒಂದು ಪ್ರಶ್ನೆಗೆ ಉತ್ತರಿಸಿ. ಇನ್ನು ನಂತರದ ಪ್ರಶ್ನೆ, ದ್ರುಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯನ್ನ ಸಂಕ್ಷಿಪ್ತವಾಗಿ ಬರೆಯಿರಿ ಅಂತೇಳಿ ಒಂದು ಕೊಟ್ಟಿದ್ದಾರೆ. ಇನ್ನೊಂದು, ದ್ರೋಣನು ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದಂತಹ ಅಂಶಗಳನ್ನ ತಿಳಿಸಿ ಅಂತ ಕೊಟ್ಟಿದ್ದಾರೆ. ತುಂಬಾ ಈಸಿ. ಈ ಹಳೆಗನ್ನಡ ಪದ್ಯಗಳು ಪಾಠಗಳಿರುತ್ತಲ್ವಾ, ಅದನ್ನ ನಾವು ಕತೆ ತರ ನೆನ್ಪಿಟ್ಕೊಂಡ್ಬಿಟ್ರೆ ನಮ್ದೇ ಆಗಿರ್ತಕ್ಕಂಥ ವಾಕ್ಯದಲ್ಲಿ ಈಸಿಯಾಗಿ ನಾವು ಬರೆದ್ ಬಿಡ್ಬೋದು. ಇನ್ನು ನಂತರ ನೋಡಿ, ಇಲ್ಲಿ 13ನೇ ಮೇನ್ ಅಪಠಿತ ಗದ್ಯವನ್ನ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂತಹ ಗದ್ಯ ಭಾಗವನ್ನ ನಾವು ಮನಸ್ಸಲ್ಲೇ ಓದ್ಕೊಂಡು ಎರಡು ಕ್ವಶನ್ ಕೊಟ್ಟಿರ್ತಾರೆ, ಅದಕ್ಕೆ ಉತ್ತರವನ್ನ ಬರಿಬೇಕು. ಸೊ ಈ ಪ್ಯಾರಾಗ್ರಾಫ್ ಅಲ್ಲೇ ಆನ್ಸರ್ ಇರುತ್ತೆ, ಕ್ವಶನ್ ಕೂಡ ಇಲ್ಲೇ ಇರುತ್ತೆ. ಇಲ್ಲಿ ಚೆನ್ನಮ್ಮಾಜಿ ಪತಿಯ ಸಾವಿನ ಸೇಡನ್ನು ಹೇಗೆ ತೀರಿಸಿಕೊಂಡಳು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಸಾವಿನ ಸೇಡು ಅಂತಕ್ಕಂಥದ್ದು ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವರ್ಡ್ ಪ್ರಶ್ನೆಯಲ್ಲಿ. ಇಲ್ಲಿ ನೀವು ಏನ್ ಮಾಡ್ಬೇಕು, ಸಾವಿನ ಸೇಡು ಅಂತ ಎಲ್ಲಿ ಬಂದಿದೆಯೋ ಅಲ್ಲಿ ನೋಡ್ಬೇಕು, ಅದೇ ಆನ್ಸರ್ ಆಗಿರುತ್ತೆ. ಇನ್ನು ನಂತರ ಚೆನ್ನಮ್ಮಾಜಿಯ ಕೀರ್ತಿಶೇಷಳಾಗಲು ಕಾರಣವಾದ ಅಂಶ, ಕೀರ್ತಿಶೇಷ ಅನ್ನೋ ಒಂದು ಅಂಶ ಎಲ್ಲಿ ಬಂದಿದೆ ಅಂತ ಹೇಳಿ ಈ ಪ್ಯಾರಾಗ್ರಾಫ್ ಅಲ್ಲಿ ನೋಡಿ ಈಸಿಯಾಗಿ ಉತ್ತರ ಸಿಕ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ, ಇದನ್ನು ಕೂಡ ಬಿಡೋದಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಒಂದು ಪ್ರಶ್ನೆಗೆ 2 ಅಂಕ, ಈಸಿಯಾಗಿ 4 ಅಂಕಗಳನ್ನ ಗಳಿಸಬಹುದಾಗಿದೆ. ಇನ್ನು ನಂತರ 14ನೇ ಮೇನ್, ಯಾವುದಾದ್ರೂ ಒಂದು ಮಾಹಿತಿಯನ್ನ ಆಧರಿಸಿ ಪತ್ರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪತ್ರ ಲೇಖನಕ್ಕೆ ಒಟ್ಟಾರೆಯಾಗಿ 5 ಅಂಕಗಳಿರುತ್ತೆ. ಯಾರಿಂದ ಯಾರಿಗೆ ಪತ್ರವನ್ನ ಬರೀತಿದ್ದೀರಾ ಅನ್ನೋದಕ್ಕೆ 1 ಅಂಕ, ವಿಷಯಕ್ಕೆ 1 ಅಂಕ, ಮತ್ತೆ ವಿಷಯದ ವಿವರಣೆ ಯಾವ ರೀತಿ ಮಾಡಿದೀರಾ, ಹಾಗೆ ಟೋಟಲ್ ಆಗಿ ಆ ಅಕ್ಷರಗಳ ರಚನೆ ಯಾವ ರೀತಿ ಇದೆ, ಪದ ಜೋಡಣೆ ಯಾವ ರೀತಿ ಮಾಡಿದೀರಾ, ಇದನ್ನೆಲ್ಲ ಸೇರಿ 5 ಅಂಕಗಳು ನಿಗದಿಯಾಗಿರುತ್ತೆ. ಪತ್ರಲೇಖನದ ವಿಷಯ ಈ ರೀತಿಯಾಗಿದೆ. ನಿಮ್ಮನ್ನ ಮಂಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ಶ್ರೀನಿಧಿ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ಬೆಂಗಳೂರಿನ ಜಯನಗರದಲ್ಲಿರುವ ಉಷಾದೇವಿ ಎಂಬ ಹೆಸರಿನ ತಾಯಿಗೆ ಪತ್ರವನ್ನ ಬರೆಯಿರಿ. ನೀವು ಮಂಗಳೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀರಾ, ನಿಮ್ ಹೆಸರು ಶ್ರೀನಿಧಿ. ನೀವು ನಿಮ್ಮ ಸ್ಕೂಲ್ನಲ್ಲಿ ನಡೀತಕ್ಕಂತಹ ವಾರ್ಷಿಕೋತ್ಸವ ಅಂದ್ರೆ ಸ್ಕೂಲ್ ಆನ್ಯುಯಲ್ ಡೇಗೆ ಬನ್ನಿ ಅಂತ ಹೇಳಿ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ನಿಮ್ಮ ತಾಯಿ ಉಷಾದೇವಿ ಅಂತ ಹೇಳಿ ಅವರಿಗೆ ಪತ್ರ ಬರೀರಿ ಅಂತ ಹೇಳ್ಕೊಟ್ಟಿದ್ದಾರೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಿಮ್ಮನ್ನ ಮೂಡಗೆರೆ ಗೌತಮ ಪ್ರೌಢಶಾಲೆಯ ವಿದ್ಯಾರ್ಥಿ ತನ್ಮಯ ಎಂದು ಭಾವಿಸಿಕೊಂಡು, ಗೌತಮ ಅನ್ನೋದು ಹೆಸರಲ್ಲ, ಸ್ಕೂಲ್ ಹೆಸರು ಗೌತಮ ಪ್ರೌಢಶಾಲೆ, ಆ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿ ತನ್ಮಯ ಅಂತ ಹೇಳಿ ಅನ್ಕೊಂಡು ನಿಮ್ಮ ಗ್ರಾಮದಲ್ಲಿ ಒಂದು ಸಾರ್ವಜನಿಕ ಗ್ರಂಥಾಲಯವನ್ನ, ಲೈಬ್ರರಿಯನ್ನ ಸ್ಥಾಪಿಸಿಕೊಡುವಂತೆ ಕೋರಿ ನಿಮ್ಮ ಕ್ಷೇತ್ರದ ಶಾಸಕರು ಯಾರಿರ್ತಾರಲ್ವಾ ಅವರಿಗೆ ಪತ್ರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಪತ್ರ ಬರೆಯೋದು ತುಂಬಾನೇ ಈಸಿ ಆಗಿರುತ್ತೆ. ಪತ್ರ ಬರೆಯೋದು ಹೇಗೆ ಅಂತೇಳಿ ಗೊತ್ತಿಲ್ಲ ಅಂದ್ರೆ ಇದಕ್ಕೆ ಸಂಬಂಧಿಸಿದಂತೆ ನಾನು ಹೇಳ್ಕೊಟ್ಟಿದ್ದೀನಿ ಹಿಂದಿನ ತರಗತಿಯಲ್ಲಿ, ಅಲ್ಲಿ ನೋಡಿ ಕಲ್ತ್ಕೋಬಹುದಾಗಿದೆ ಅಂತ ಹೇಳಿ ಹೇಳ್ತಾ ಇನ್ನ ಕಡೆಯ ಮೇನನ್ನ ನಾವು ನೋಡ್ತಾ ಹೋಗೋಣ. 15ನೇ ಮೇನ್, ಕೆಳಗಿನ ಯಾವುದಾದ್ರೂ ಒಂದು ವಿಷಯಕ್ಕೆ 15 ವಾಕ್ಯಗಳಿಗೆ ಕಡಿಮೆ ಇಲ್ದಂಗೆ ಪ್ರಬಂಧ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಪ್ರಬಂಧಕ್ಕೂ ಕೂಡ ಅಷ್ಟೇ 5 ಅಂಕಗಳಿರುತ್ತೆ. ಪ್ರಬಂಧದಲ್ಲಿ ನೀವು ಪೀಠಿಕೆಯನ್ನ ಬರೀಬೇಕು, ವಿಷಯವನ್ನ ವಿವರಿಸಿ ಬರೀಬೇಕು, ನಂತರ ಉಪಸಂಹಾರ ಇರಬೇಕು. 3 ಸ್ಟೆಪ್ಗಳಿಗೂ ಕೂಡ ಅಂಕಗಳು ಡಿವೈಡ್ ಆಗಿರುತ್ತೆ. ಗ್ರಾಮ ನೈರ್ಮಲ್ಯ ಅಂತಕ್ಕಂಥದ್ದು. ಹಾಗೆ ಇನ್ನೊಂದು ಟಾಪಿಕ್ ಮಹಿಳಾ ಸಬಲೀಕರಣ ಅಂತೇಳಿ. ಪ್ರತಿಯೊಂದು ಪಾಠದ ನಂತರ ಒಂದಷ್ಟು ಗಾದೆಗಳನ್ನ ಕೊಟ್ಟಿದ್ದಾರೆ, ಹಾಗೆ ಒಂದಷ್ಟು ಪ್ರಬಂಧದ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದನ್ನ ನೋಡಿ ಅವುಗಳಿಗೆ ರೆಡಿಯಾಗಿ ನೀವು ಖಂಡಿತ ಅದರಲ್ಲಿ ಒಂದು ಗಾದೆ ಹಾಗೆ ಒಂದು ಪ್ರಬಂಧ ಇದ್ದೇ ಇರುತ್ತೆ. ಅದನ್ನ ಬಿಟ್ರೆ ಇನ್ನೊಂದು ಎಕ್ಸ್ಟ್ರಾ ಆಪ್ಷನ್ ಯಾವ್ದಾದ್ರು ಕೊಟ್ಟಿರ್ತಾರೆ. ಹಾಗಾಗಿ ಅವುಗಳಿಗೆಲ್ಲ ಕೂಡ ನೀವು ಚೆನ್ನಾಗಿ ರೆಡಿಯಾಗಿ ಒಂದೇ ಸರಿ ಪರೀಕ್ಷೆನಲ್ಲಿ ಯೋಚನೆ ಮಾಡಿ ಬರೆದ್ರಾಯ್ತು, ದಯವಿಟ್ಟು ಆ ತರ ಮಾಡೋದಕ್ಕೆ ಹೋಗ್ಬೇಡಿ. ಯಾವ್ಯಾವ ಪ್ರಬಂಧಗಳಿದೆಯೋ ಅದನ್ನೆಲ್ಲ ಒಂದು ಕಡೆ ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಪರೀಕ್ಷೆ ಇದ್ದಾಗ ಅದನ್ನ ಓದ್ಕೊಂಡ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ತಾ, ಓಕೆ ವಿದ್ಯಾರ್ಥಿಗಳೇ, ಇದಾಗಿತ್ತು ನಮ್ಮ ತುಮಕೂರು ಜಿಲ್ಲೆಯ ಅಭ್ಯಾಸ ಪತ್ರಿಕೆ. ಮೊದಲನೇ ಅಭ್ಯಾಸ ಪತ್ರಿಕೆ ಇದಾಗಿದೆ. ನಮ್ಮ ವಿದ್ಯಾರ್ಥಿಗಳೆಲ್ಲ ಕೂಡ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ನೀವು ಕೂಡ ಅಷ್ಟೇ, ಎಲ್ಲರೂ ಪರೀಕ್ಷೆಗೆ ಚೆನ್ನಾಗಿ ಸಿದ್ಧತೆಯನ್ನ ನಡೆಸಿ. ನಾವೆಲ್ಲ ಓದ್ತಕ್ಕಂತಹ ಕಾಲದಲ್ಲಿ ಪ್ರಶ್ನೆ ಪತ್ರಿಕೆಗಳು, ಅದರಲ್ಲೂ ಮಾಡೆಲ್ ಕ್ವಶನ್ ಪೇಪರ್ ಸಿಗದೆ ಅಪರೂಪ ಆಗಿತ್ತು. ಬಟ್ ಈಗೆಲ್ಲ ಏನಾಗಿದೆ ಅಂತ ಹೇಳಿದ್ರೆ, ನಿಮ್ಗೆ ಯೂಟ್ಯೂಬಲ್ಲಿ ಆಗಿರ್ಬೋದು, ಕ್ರೋಮಲ್ಲಿ ಆಗಿರ್ಬೋದು, ಬರೀ ನಿಮ್ಮ ಊರಿನ ಪ್ರಶ್ನೆ ಪತ್ರಿಕೆ, ನಿಮ್ಮ ಶಾಲೆ ಪ್ರಶ್ನೆ ಪತ್ರಿಕೆ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯ ಪ್ರಶ್ನೆ ಪತ್ರಿಕೆಗಳು, ಹಲವಾರು ರೀತಿಯ ಕಂಟೆಂಟ್ಗಳು ನಿಮಗೆ ಸಿಗುತ್ತೆ. ನೀವು ಎಕ್ಸಾಮ್ಗೆ ಈಸಿಯಾಗಿ ರೆಡಿ ಆಗ್ಬೋದು, ಔಟ್ ಆಫ್ ಔಟ್ ಸ್ಕೋರ್ ಮಾಡ್ಬೋದು ಅಂತೇಳಿ ಹೇಳ್ತಾ, I wish you all the very best. Thank you.